Hello my dear friends, welcome back to my YouTube channel Meenashivu. ಎಲ್ರಿಗೂ ಗೊತ್ತಿರೋ ಹಾಗೆ ನಾಡಿನ ತುಂಬೆಲ್ಲ ನವರಾತ್ರಿ ಹಬ್ಬದ ಸಂಭ್ರಮ ನಡೀತಾ ಇದೆ. ಸೊ ಇಪ್ಪತ್ತೆರಡಕ್ಕೆ ಘಟಸ್ಥಾಪನೆ ಇರುತ್ತೆ. ಈ ದುರ್ಗಾದೇವಿಯ ಒಂಬತ್ತು ದಿನದಲ್ಲಿ ಒಂಬತ್ತು ಅವತಾರಗಳನ್ನು ಕೂಡ ನಾವು ನೋಡ್ಬೋದು. ದೇವಿಯನ್ನು ಆರಾಧನೆ ಮಾಡುವಂಥ ಒಂಬತ್ತು ದಿನಗಳ ಕಾಲ ದೇವಿಯನ್ನು ಆರಾಧನೆಯನ್ನು ಮಾಡುವಂಥ ಸಮಯ ಈ ನವರಾತ್ರಿ ಆಗಿರುತ್ತೆ. ಅದರಲ್ಲಿ ಒಂದನೇ ದಿನ ಇಪ್ಪತ್ತೆರಡನೇ ತಾರೀಕಿಗೆ ಬರುವಂಥ ಒಂದನೇ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಯಾವ ಯಾವ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಏನೆಲ್ಲ ಲಾಭ ಇರುತ್ತೆ. ಸಾಮಾನ್ಯವಾಗಿ ನಮಗೆ ಗೊತ್ತಿರುತ್ತೆ, ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಸಾಕಷ್ಟು ನಮಗೆ ಧನ ಪ್ರಾಪ್ತಿ ಆಗುತ್ತೆ, ಅಷ್ಟೈಶ್ವರ್ಯಗಳು ಬರುತ್ತೆ, ಮನೆಯಲ್ಲಿ ಶಾಂತಿ ಸಮೃದ್ಧಿ ಎಲ್ಲದೂ ಕೂಡ ನೆಲೆಸಿರುತ್ತೆ ಅನ್ನುವಂಥದ್ದು. ಇದ್ರ ಜೊತೆಗೆ ನಾನಿವತ್ತು ಹೇಳುವಂಥದ್ದು, ವೈಯಕ್ತಿಕವಾಗಿ ನಮ್ಮ ಬಾಡಿಯಲ್ಲಿ ಇರುವಂಥ ಏಳು ಚಕ್ರಗಳನ್ನು ಕೂಡ ನಾವು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಸೊ ಹೇಗೆ, ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ನಾವು ದೇವಿಯನ್ನು ಆರಾಧನೆಯನ್ನು ಮಾಡಿದರೆ ನಮ್ಮ ಬಾಡಿಯಲ್ಲಿರುವಂಥ ಈ ಸಪ್ತ ಚಕ್ರಗಳನ್ನು ಕೂಡ ಯಾವ ರೀತಿ ಆ್ಯಕ್ಟಿವ್ ಮಾಡ್ಕೋಬೋದು. ಒಂದೊಂದೇ ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಚಕ್ರ ಯಾವ ಥರ ಆ್ಯಕ್ಟಿವೇಟ್ ಆಗುತ್ತೆ, ಅದರಿಂದ ಏನೆಲ್ಲ ಲಾಭ ಇದೆ ಅನ್ನುವಂಥದ್ದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತ ಯೂಸ್ಫುಲ್ ಆಗಿದೆ. ಸೊ ಅದಕ್ಕೋಸ್ಕರ ಓಕೆ, ಮೊದಲನೇದಾಗಿ ಒಂದನೇ ದಿನ ಮಾಡುವಂಥ ದೇವಿ ಆರಾಧನೆ ಯಾವುದು ಅಂತ ಹೇಳಿದರೆ ಮಾ ಶೈಲಪುತ್ರಿ ದೇವಿ. ಈ ಶೈಲಪುತ್ರಿ ದೇವಿ ಬಿಳಿ ಬಣ್ಣದ ಪ್ರಿಯಳು ಅಂತ ಹೇಳ್ಬೋದು. ಬಿಳಿ ಬಣ್ಣ ಈಕೆಗೆ ತುಂಬಾ ಅಂದರೆ ತುಂಬಾ ಇಷ್ಟವಾದಂಥ ಬಣ್ಣ. ಆ ದಿನ ನಾವು ಕೂಡ ಅಷ್ಟೇ ಬಿಳಿ ಬಣ್ಣವನ್ನೇ ನಾವು ಧರಿಸ್ಬೇಕು. ನಮ್ಮ ಮನೆಯಲ್ಲಿ ಏನಾದರೂ ದುರ್ಗಾದೇವಿ ಫೋಟೋ ಇತ್ತು ಅಂದರೆ ಆ ಫೋಟೋಕ್ಕೆ ಆರಾಧನೆಯನ್ನು ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಲಕ್ಷ್ಮೀ ಫೋಟೋ ಇತ್ತು ಅಂದರೂ ಕೂಡ ಲಕ್ಷ್ಮಿಯನ್ನೇ ನೀವು ಶೈಲಪುತ್ರಿ ದೇವಿ ಅಂತ ಹೇಳಿಬಿಟ್ಟು ನೀವೇ ಅಂದ್ಕೊಂಡು ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಥರದ ಫೋಟೋ ಇಲ್ಲ ಅಂತ ಹೇಳಿದರೆ ಒಂದು ಕಳಶವನ್ನು ತುಂಬಿಟ್ಟು ಅದನ್ನೇ ನೀವು ಶೈಲಪುತ್ರಿ ದೇವಿ ಅಂತ ಹೇಳಿ ನೀವು ಆರಾಧನೆಯನ್ನು ಮಾಡ್ಬೋದು. ನಿಮ್ಗೆ ಹೇಗೆ ಬರುತ್ತೋ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೋಬೋದು. ಈ ಶೈಲಪುತ್ರಿ ದೇವಿ ಹಿಮ ಪರ್ವತನ ಮಗಳು. ಈಕೆಯ ಒಂದು ಹಿಂದಿನ ಅವತಾರ ಸತಿಯ ಅವತಾರ ಆಗಿರುತ್ತೆ. ಅಂದರೆ ನಿಮಗೆಲ್ರಿಗೂ ಗೊತ್ತಿದೆ, ಸತಿ ಮತ್ತು ಶಿವನ ಹೆಂಡತಿಯಾಗಿರ್ತಾಳೆ. ಆಕೆ ಅಗ್ನಿ ಪ್ರವೇಶನವನ್ನು ಮಾಡಿಬಿಟ್ಟು ಪ್ರಾಣವನ್ನು ಅರ್ಪಣೆ ಮಾಡಿರ್ತಾಳೆ ಅಂತ. ನೆಕ್ಸ್ಟ್ ಮರುಜನ್ಮದಲ್ಲಿ ಹಿಮಪರ್ವತನ ಮಗಳಾಗಿ ಹುಟ್ಟಿ ಕೋಟ್ಯಾಂತರ ವರ್ಷ ಶಿವನನ್ನು ಪಡ್ಕೊಳ್ಳಿಕ್ಕೆ ತಪಸ್ಸನ್ನು ಮಾಡಿದಂಥ ತಾಯಿ ಈ ಶೈಲಪುತ್ರಿ ದೇವಿ. ಈಕೆಯ ಕೈಯಲ್ಲಿ ತ್ರಿಶೂಲ ಇದೆ. ಹಾಗೆ ಕಮಲದ ಮತ್ತು ನಂದಿಯ ಜೊತೆಗೆ ತಾಯಿಯನ್ನು ನಾವು ನೋಡ್ಬೋದು. ತಾಯಿ ಶಾಂತ ಪ್ರಿಯಳು ಅಂತ ಹೇಳ್ಬೋದು. ಬಿಳಿ ಬಣ್ಣವನ್ನು ಆಕೆ ತುಂಬಾ ಇಷ್ಟಪಡ್ತಾಳೆ. ನಾವು ಈ ದಿನ ಬಿಳಿಯಾದಂಥ ಹೂಗಳನ್ನು ಅರ್ಪಣೆ ಮಾಡ್ಬೋದು ತಾಯಿಗೆ. ಬಿಳಿ ತಿಂಡಿಯನ್ನು, ಬಿಳಿ ಬಟ್ಟೆ ಎಲ್ಲವನ್ನು ಕೂಡ, ಅಂದರೆ ಹಾಲು, ಸಕ್ಕರೆ, ಕಲ್ಲು ಸಕ್ಕರೆ ಇವೆಲ್ಲವನ್ನು ಕೂಡ ನೈವೇದ್ಯ ಮಾಡಿದರೆ ತಾಯಿಯ ಒಂದು ಪ್ರೀತಿಗೆ ನಾವು ಪಾತ್ರರಾಗ್ತೀವಿ. ಹಾಗೆ ನಾವು ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಏಳು ಚಕ್ರಗಳಲ್ಲಿ ಯಾವ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳಿದರೆ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಈ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಯಿತು ಅಂತ ಹೇಳಿದರೆ ಏನೆಲ್ಲ ಲಾಭ ಇದೆ ಅಂತ ಹೇಳಿದರೆ, ಮೆಂಟಲಿ ಇಂಬ್ಯಾಲೆನ್ಸ್ ಆಗಿ ಆಗಿರುತ್ತಲ್ವ, ಸೊ ಅದೆಲ್ಲದೂ ಕೂಡ ಸರಿ ಹೋಗುತ್ತೆ. ಸಿಟ್ಟು ಬರ್ತಾಯಿದ್ರೆ ಅಥವಾ ಏನಾದರೂ ಕೆಟ್ಟ ಕೆಟ್ಟ ಆಲೋಚನೆಗಳು ಏನಾದರೂ ಬರ್ತಾಯಿದ್ರೆ, ಕೆಟ್ಟ ಕನಸು ಬೀಳ್ತಾಯಿದ್ರೆ ನೆಗೆಟಿವ್ ಮೈಂಡ್ಸೆಟ್ಟಿಂದ ನೀವು ಹೊರಗೆ ಬರ್ತೀರಾ. ಈ ಮೂಲಾಧಾರ ಚಕ್ರ ಏನಾದರೂ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದರೆ ನಿಮ್ಮ ಬಾಡಿ ಸಂಪೂರ್ಣವಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ನಿಮ್ಮ ಬಾಡಿ ಸಂಪೂರ್ಣವಾಗಿ ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತ ಹೇಳಿದರೆ ಈ ಮೂಲಾಧಾರ ಚಕ್ರ ತುಂಬ ಅಂದರೆ ತುಂಬಾ ಕರೆಕ್ಟಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಶೈಲಪುತ್ರಿ ಆರಾಧನೆಯನ್ನು ಮಾಡಿದ ನಂತರ ಒಂದು ಹತ್ತು ನಿಮಿಷ ಕೂತ್ಕೊಳ್ಬೇಕಾಗತ್ತೆ. ಮೂಲಾಧಾರ ಚಕ್ರಕ್ಕೆ ನೀವು ಸಂಪೂರ್ಣವಾಗಿ ಕಾನ್ಸಂಟ್ರೇಟ್ ಕೊಡಬೇಕು. ಕಾನ್ಸಂಟ್ರೇಟ್ ಕೊಟ್ಬಿಟ್ಟು ನನ್ನ ಮೂಲಾಧಾರ ಚಕ್ರ ತುಂಬ ಚೆನ್ನಾಗಿದೆ ಅನ್ನುವಂಥ ರೀತಿಯಲ್ಲಿ ನೀವು ಮೆಡಿಟೇಷನನ್ನು ಮಾಡಬೇಕು. ಮೆಡಿಟೇಷನನ್ನು ಮಾಡುವಂಥ ವಿಧಾನ ಯಾವ ಥರ ಅಂತ ಹೇಳಿದರೆ, ಆರಾಮಾಗಿ ಕೂತ್ಕೋಬೇಕು, ದೀರ್ಘವಾದಂಥ ಉಸಿರನ್ನು ಸ್ವಲ್ಪ ತಗೊಳ್ಬೇಕು, ಉಸಿರನ್ನು ಬಿಡಬೇಕು. ಒಂದು ಐದು ನಿಮಿಷ ಇದನ್ನು ದೀರ್ಘವಾಗಿ ಉಸಿರು ಬಿಡೋದು, ಉಸಿರು ಬಿಡೋದನ್ನು ತಗೊಳ್ತಾ ಮಾಡಬೇಕು. ಅದಾದಮೇಲೆ ನಿಮ್ಮ ಸಂಪೂರ್ಣವಾದಂಥ ಕಾನ್ಸಂಟ್ರೇಷನ್ ಮೂಲಾಧಾರ ಚಕ್ರದ ಮೇಲೆ ನೀವು ಸಂಪೂರ್ಣವಾಗಿ ಗಮನವನ್ನು ಕೊಡಬೇಕು. ಗಮನವನ್ನು ಕೊಟ್ಬಿಟ್ಟು ಮೂಲಾಧಾರ ಚಕ್ರ, ನನ್ನ ಮೂಲಾಧಾರ ಚಕ್ರ ಸಂಪೂರ್ಣವಾಗಿ ಆರೋಗ್ಯಕರವಾಗಿದೆ, ಸರಿಯಾಗಿ ಕೆಲಸವನ್ನು ಮಾಡ್ತಾ ಇದೆ. ನನ್ನ ಮೂಲಾಧಾರ ಚಕ್ರದಲ್ಲಿ ಎಲ್ಲ ಪಾರ್ಟ್ಸ್ಗಳು ಕೂಡ ಸರಿಯಾದ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾವೆ ಅನ್ನುವಂಥ ಫೀಲಿಂಗನ್ನು ನೀವು ಕ್ರಿಯೇಟ್ ಮಾಡಿಕೊಂಡು ಹತ್ತು ನಿಮಿಷ ಮೆಡಿಟೇಷನ್ ಮಾಡಬೇಕು. ಬೆಳಗ್ಗೆ ಸಮಯ ಸಿಕ್ಕರೆ ಬೆಳಗ್ಗೆ ಮಾಡಿ, ಅಥವಾ ಸಂಜೆ ಸಮಯ ಸಿಕ್ಕರೆ ಸಂಜೆ ಮಾಡಿ. ಬಟ್ ಇದನ್ನು ನೀವು ನಾಳೆ ದಿನ ಮಾಡಲೇಬೇಕು. ಶೈಲಪುತ್ರಿ ಆರಾಧನೆಯನ್ನು ಮಾಡಿದ ನಂತರ ನೀವು ಸಂಪೂರ್ಣವಾಗಿ ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭ ಇದೆ, ಮೂಲಾಧಾರ ಚಕ್ರಗಳು ಅಂದರೆ ನಮ್ಮ ಬಾಡಿಲಿರುವಂಥ ಸಪ್ತ ಚಕ್ರಗಳು ಯಾವ ಥರ ಕೆಲಸ ಮಾಡ್ತವೆ ಅನ್ನುವಂಥದ್ದು ನಮ್ಮ ಚಾನಲಲ್ಲೇ ಇನ್ನೊಂದು ವಿಡಿಯೋ ಇದೆ. ಸೊ ಅದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ಒಂದು ಸಾರಿ ಚೆಕ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀವು ಈ ವಿಡಿಯೋವನ್ನು ನೋಡಿ, ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾಕೆ ನಾವು ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ, ಯಾವ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ. ನಮ್ಮ ಬಾಡಿ ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಆಗಿತ್ತು ಅಂತ ಹೇಳಿದರೆ ನಾವು ಯಾವುದೇ ಕೆಲಸದಲ್ಲೂ ಕೂಡ ಹಿನ್ನಡೆ ಆಗೋದಿಲ್ಲ, ನಾವೆಲ್ಲ ಕೆಲಸದಲ್ಲೂ ಕೂಡ ಫಾಸ್ಟಾಗಿ ಮುನ್ನುಗ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಈ ಸಮಯದಲ್ಲಿ ನಾವೇನು ಮಾಡಬೇಕಾಗತ್ತೆ, ನವರಾತ್ರಿಯ ದಿನ ತಾಯಿ ಶೈಲಪುತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಆ ಪದ್ಧತಿಯಲ್ಲೇ ಮಾಡ್ಕೊಳ್ಳಿ. ಘಟಸ್ಥಾಪನೆ ಇತ್ತು ಅಂತಂದರೆ ತುಂಬ ಜಾಗರೂಕತೆಯಿಂದ ಘಟಸ್ಥಾಪನೆಯನ್ನು ನೀವು ನೋಡ್ಕೋಬೇಕಾಗತ್ತೆ. ಅಖಂಡ ದೀಪಾರಾಧನೆ ಏನಾದರೂ ಇತ್ತು ಅಂತ ಹೇಳಿದರೂ ಕೂಡ ಅಷ್ಟೇ ತುಂಬ ಜಾಗರೂಕತೆಯಿಂದ ನೋಡ್ಕೋಬೇಕಾಗತ್ತೆ. ಹೊಸದಾಗಿ ಯಾರಾದರೂ ಮಾಡ್ತೀವಿ ಅಂದರೂ ಕೂಡ ಅಷ್ಟೇ ಸುಮ್ಮ ಸುಮ್ಮನೆ ನಿಮ್ಮಿಷ್ಟಕ್ಕೆ ಮಾಡಬೇಡಿ. ಯಾರನ್ನಾದರೂ ತಿಳಿದವರನ್ನು ಕೇಳಿಬಿಟ್ಟು, ಅರ್ಚಕರು ಅಂತ ಇರ್ತಾರೆ, ಸೊ ಅವರನ್ನು ಕೇಳಿಬಿಟ್ಟು ಮಾಡ್ಕೊಳ್ಳಿ. ಸುಮ್ಮನೆ ಸಡನ್ನಾಗಿ ನಿಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅಂತಂದರೂ ಕೂಡ ನೀವೇ ಆಚರಣೆ ಮಾಡಬೇಡಿ. ಸೊ ಅದನ್ನು ಕೂಡ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಇದ್ರ ಜೊತೆಗೆ ನಾವು ಯಾವುದಾದ್ರೂ ಫೋಟೋ ಇಟ್ಬಿಟ್ಟು ಅಥವಾ ಯಾವುದಾದ್ರೂ ಕಳಸ ತುಂಬಿಟ್ಬಿಟ್ಟು, ನಮ್ಮ ಮನೆಯಲ್ಲಿ ಯಾವುದೇ ಪದ್ಧತಿ ಇಲ್ಲ ಅಂದರೆ ಈ ಥರ ಮಾಡ್ಬೋದು. ಯಾವುದಾದ್ರೂ ದೇವಿಯ ಅವತಾರದಲ್ಲಿ ಯಾವುದೇ ದೇವಿಯ ಫೋಟೋ ಇದ್ದರೂ ಸರಿ, ಆ ಫೋಟೋವನ್ನೇ ನಾವು ಶೈಲಪುತ್ರಿ ದೇವಿ ಅಂತ ಹೇಳಿಬಿಟ್ಟು ಆರಾಧನೆ ಮಾಡಬೇಕು. ಅಥವಾ ಒಂದು ಸಣ್ಣ ಕಳಶವನ್ನು ತುಂಬಿಟ್ಬಿಟ್ಟು ಅದನ್ನೇ ನೀವು ಶೈಲಪುತ್ರಿ ದೇವಿ ಅಂತ ಹೇಳಿಬಿಟ್ಟು ಆರಾಧನೆಯನ್ನು ಮಾಡಿ. ಹಾಗೆಯೇ ಬಿಳಿ ವಸ್ತ್ರದ ಬಟ್ಟೆಯನ್ನು ಧರಿಸ್ಕೊಳ್ಳಿ. ಹಾಗೆ ಹೂವು ಮತ್ತು ತಿಂಡಿ, ಹಾಲು, ಸಕ್ಕರೆ ಎಲ್ಲದೂ ಕೂಡ ಬಿಳಿದಾಗಿರುತ್ತೆ. ಅವೆಲ್ಲವನ್ನು ಕೂಡ ನೈವೇದ್ಯ ಮಾಡಿ. ಅದಾದಮೇಲೆ ಹತ್ತು ನಿಮಿಷ ನೀವೇನು ಮಾಡಿ, ಮೂಲಾಧಾರದ ಚಕ್ರದ ಮೇಲೆ ಕಾನ್ಸಂಟ್ರೇಟ್ ಕೊಟ್ಬಿಟ್ಟು ಮೆಡಿಟೇಷನನ್ನು ಮಾಡಿ. ಆ ದಿನ ಇಡೀ ದಿನ ನೀವು ಬಿಳಿ ಬಟ್ಟೆಯನ್ನು ಧರಿಸಿ, ಇದರಿಂದ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಹಾಗೆ ಬಿಳಿ ಬಣ್ಣದಿಂದ ಮುಗ್ಧತೆ, ಶುದ್ಧತೆ, ಶಾಂತತೆಯ ಒಂದು ಸಂಕೇತ ಆಗಿದೆ ಈ ಬಿಳಿ ಬಣ್ಣ. ಅದ್ರ ಜೊತೆಗೆ ಆಂತರಿಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಶಾಂತತೆಯನ್ನು ಕೂಡ ಪಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ಹಾಗಾಗಿ ಈ ದಿನ ನಾವು ಬಿಳಿ ಬಟ್ಟೆಯನ್ನೇ ಧರಿಸ್ಬೇಕಾಗತ್ತೆ. ನೀವು ಫುಲ್ ಡೇ ಬಿಳಿ ಬಟ್ಟೆಯಲ್ಲೇ ಇದ್ರಿ ಅಂತ ಹೇಳಿದರೆ ಈ ಬಿಳಿ ಬಣ್ಣದಿಂದ ಏನಾಗುತ್ತೆ, ಒಂದು ವೈಬ್ರೇಷನ್ ಜಾಸ್ತಿ ಬರುತ್ತೆ. ಬಣ್ಣದಿಂದ ಹೆಚ್ಚಿನ ವೈಬ್ರೇಷನ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಒಂಬತ್ತು ದಿನವೂ ಕೂಡ ಒಂದೊಂದು ದಿನ ಒಂದೊಂದು ರೀತಿಯಾದಂಥ ಬಣ್ಣವನ್ನು ನಾವು ಧರಿಸ್ಬೇಕು, ಬಣ್ಣದ ಬಟ್ಟೆಯನ್ನು ಧರಿಸ್ತಾ ಹೋಗಬೇಕಾಗತ್ತೆ. ಈ ಬಣ್ಣಗಳಿಂದಲೇ ನಮಗೆ ವೈಬ್ರೇಷನ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಆ ದಿನ ನೀವು ಬಿಳಿ ಬಟ್ಟೆಯನ್ನೇ ಧರಿಸ್ತಾ ಹೋಗಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನೇ ಇರಲಿ, ಸೊ ಅದ್ರ ಜೊತೆಗೆ ಜೊತೆಗೇ ನೀವು ಮಾಡ್ಬೋದು. ಇನ್ ಕೇಸ್ ನಿಮಗೆ ಯಾರೋ ಒಂದು ಯೂನಿಫಾರ್ಮಿಟಿಯಲ್ಲಿ ಇರ್ತೀರಾ, ನಿಮಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ಈ ಥರದ್ದೇನಾದರೂ ಇತ್ತು ಅಂತಂದರೆ ಬಿಳಿ ಒಂದು ಕ ಕರ್ಚೀಪ್ ಇರುತ್ತಲ್ವ, ಸೊ ಅದನ್ನಾದರೂ ನಿಮ್ಮ ಪರ್ಸಲ್ಲಿ ಅಥವಾ ಜೇಬಲ್ಲಿ ಇಟ್ಕೊಂಡು ಓಡಾಡ್ಬೋದು. ಸೊ ಆ ಥರನೂ ಬೇಕಾದರೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಓಕೆನಾ? ಈ ಇನ್ಫಾರ್ಮೇಷನ್ ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟು ಎರಡನೇ ದಿನದ ಒಂದು ದೇವಿಯ ಅವತಾರದೊಂದಿಗೆ ಯಾವ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.